ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಗಣಿತ ವಿಷಯ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಶೀರ್ಷಿಕೆ 6 ಚತುರ್ಭುಜಕ್ಕೆ ಬರುವಂತಹ ಪ್ರಶ್ನೆಗಳನ್ನು ಅವುಗಳ ಉತ್ತರಗಳೊಂದಿಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಶೀರ್ಷಿಕೆ 6 ಚತುರ್ಭುಜಗಳು. ಸೊ ಇದರಲ್ಲಿ ನಾವು ಚತುರ್ಭುಜಗಳ ಗುಣಲಕ್ಷಣಗಳು ಮತ್ತು ಅವುಗಳ ವಿಶೇಷ ಸಾಮ್ಯತೆಗಳು, ಅವುಗಳ ಲಕ್ಷಣಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲನೇದಾಗಿ ಚತುರ್ಭುಜದ ಲಕ್ಷಣ ಅಂತ ಹೇಳಿ ನಮಗೆ ಇಲ್ಲೊಂದು ಎರಡು ಚತುರ್ಭುಜಗಳನ್ನು ಕೊಟ್ಟಿದ್ದಾರೆ, 4 ಕೊಟ್ಟಿದ್ದಾರೆ. ಅವುಗಳ ಆಕೃತಿಯ ಹೆಸರು ಬರೆದು ಅದರ ಲಕ್ಷಣವನ್ನ ಬರೀಬೇಕು. ಮೊದಲನೇದು ತ್ರಾಪಿಜ್ಯ. ಸೊ ಇಲ್ಲಿ ಕರ್ಣಗಳು ಪರಸ್ಪರ ಛೇದಿಸ್ತವೆ ಮತ್ತು ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾಂತರವಾಗಿರ್ತವೆ. ಎರಡನೇ ಚಿತ್ರವನ್ನ ನೋಡೋಣ. ಇದು ಒಂದು ಸಮಾಂತರ ಚತುರ್ಭುಜ. ಇಲ್ಲಿ ಅಭಿಮುಖ ಬಾಹುಗಳು ಸಮ ಮತ್ತೆ ಪ್ರತಿ ಕರ್ಣವು ಸಮಾಂತರ ಚತುರ್ಭುಜವನ್ನ ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ಅರ್ಧಿಸ್ತದೆ. ಮತ್ತೆ ಇಲ್ಲಿ ಅಭಿಮುಖ ಕೋನಗಳು ಸಮ ಮತ್ತು ಎರಡು ಸತತ ಕೋನಗಳು ಅಂತೇಳಿದ್ರೆ ಪಾರ್ಶ್ವ ಕೋನಗಳು ಏನಾಗಿರ್ತವೆ, ಅವುಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರ್ತದೆ. ನಂತರ ಮೂರನೇ ಚಿತ್ರ ನೋಡೋಣ. ಇದು ಒಂದು ಆಯತ. ಸೊ ಇಲ್ಲಿ ಪ್ರತಿಯೊಂದು ಕೋನವು 90 ಡಿಗ್ರಿಗೆ ಸಮ ಮತ್ತೆ ಅಭಿಮುಖ ಬಾಹುಗಳು ಸಮ ಮತ್ತು ಅಭಿಮುಖ ಬಾಹುಗಳೇನಾಗಿ ಸಮ ಮತ್ತು ಸಮಾಂತರವಾಗಿರ್ತವೆ. ನೆಕ್ಸ್ಟ್ ನಾಲ್ಕನೇದು, ಇದು ಒಂದು ವರ್ಗ ಅಥವಾ ಚೌಕ ಅಂತೀವಿ. ಇಲ್ಲಿ 4 ಬಾಹುಗಳು ಸಮನಾಗಿರ್ತವೆ, ಅಭಿಮುಖ ಬಾಹುಗಳು ಸಮ ಮತ್ತೆ ಸಮಾಂತರವಾಗಿರ್ತವೆ. ಪ್ರತಿಯೊಂದು ಕೋನಗಳು ಸಹ 90 ಡಿಗ್ರಿಗೆ ಸಮನಾಗಿರ್ತವೆ. ನೆಕ್ಸ್ಟ್ ಈ ಚಿತ್ರವನ್ನು ನೋಡಿ. ಇದು ಒಂದು ವಜ್ರಾಕೃತಿ. ಇಲ್ಲಿ ಎಲ್ಲಾ ಬಾಹುಗಳು ಸಮ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತವೆ. ಇದರಲ್ಲಿ ಅಭಿಮುಖ ಬಾಹುಗಳು ಮತ್ತು ಅಭಿಮುಖ ಕೋನಗಳು ಸಮನಾಗಿರ್ತವೆ. ನೆಕ್ಸ್ಟ್ ಈ ಚಿತ್ರವನ್ನ ನೋಡೋಣ. ಇದು ಒಂದು ಪತಂಗ. ಸೊ ಇಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿರ್ತವೆ ಮತ್ತೆ ಒಂದು ಕರ್ಣವು ಮತ್ತೊಂದು ಕರ್ಣವನ್ನ ಅರ್ಧಿಸುತ್ತದೆ. ಎರಡು ಜೋಡಿ ಪಕ್ಕದ ಬದಿಗಳು ಸರ್ವ ಸಮವಾಗಿರ್ತವೆ. ನೆಕ್ಸ್ಟ್ ಇಲ್ಲಿ ನಮಗೆ ಸಮಾಂತರ ಚತುರ್ಭುಜದ ಮೇಲಿನ ಪ್ರಮೇಯಗಳನ್ನ ಸಾಧಿಸ್ಲಿಕ್ಕೆ ಹೇಳಿದ್ದಾರೆ. ಪ್ರಮೇಯ: ಸಮಾಂತರ ಚತುರ್ಭುಜದ ಪ್ರತಿ ಕರ್ಣವು ಸಮಾಂತರ ಚತುರ್ಭುಜವನ್ನ ಎರಡು ಸರ್ವಸಮ ತ್ರಿಭುಜವನ್ನಾಗಿ ಅರ್ಧಿಸುತ್ತವೆ. ಸೊ ಈ ಚಿತ್ರದಲ್ಲಿ ನಮಗೆ ABCD ಒಂದು ಸಮಾಂತರ ಚತುರ್ಭುಜ. ಕರ್ಣಗಳು ಯಾವಪ್ಪ ಅಂತ ಹೇಳಿದ್ರೆ AC ಮತ್ತೆ BDಗಳಾಗಿರ್ತವೆ. ಸೊ ಈಗ ನಾವು ಈ ಪ್ರಮೇಯವನ್ನ ಚಿತ್ರದ ಸಹಾಯದೊಂದಿಗೆ ನಾವು ಬಿಡಿಸ್ತಾ ಹೋಗ್ಬೇಕು. ಸೊ ಇಲ್ಲಿ ಕಂಪ್ಲೀಟ್ ಆಗಿ ಅವರು ಬಿಡಿಸಿದ್ದಾರೆ, ನಿಮಗೆ ಸಾಧನೆಯನ್ನ ಸಹ ಅವರು ಕೊಟ್ಟಿದ್ದಾರೆ. ಹಾಗಾಗಿ ನಾನು ನಿಮ್ಗೆ ಇಲ್ಲಿ ಜಸ್ಟ್ ಏನನ್ನ ಬ್ಲ್ಯಾಂಕ್ಸ್ ಇದೆ ಅದನ್ನ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಬಾಬಾ ಸಿದ್ಧಾಂತದ ಅಂದ್ರೆ ಬಾಹು ಬಾಹು ಸಿದ್ಧಾಂತದ ಪ್ರಕಾರ, ಸೊ ಇಲ್ಲಿ ಕೊಟ್ಟಿದ್ದಾರೆ ಬಾಕೋಬಾ ಸಿದ್ಧಾಂತದ ಪ್ರಕಾರ ತ್ರಿಭುಜ ABC ಮತ್ತು ತ್ರಿಭುಜ CDA. ಅದೇ ರೀತಿ ಕೋನ ಬಾಹು ಕೋನ ಸಿದ್ಧಾಂತದ ಪ್ರಕಾರ ತ್ರಿಭುಜ ABC ಮತ್ತು CDA. ಅದೇ ರೀತಿ ಇಲ್ಲೇನಾಗಿದೆ, AD is equal to AB is equal to CD, ಕೋನ ಎ is equal to ಕೋನ ಸಿ. ಇಲ್ಲಿ ಕೋನ ಎ is equal to ಕೋನ ಸಿ is equal to ಕೋನ A. So AB is equal to CD ಆಗಿದೆ. AD is equal to BC, ABC is equal to ADC. ಹಾಗಾಗಿ ಈ ಒಂದು ಇದರದ ಪ್ರಕಾರ, ಬಾಕೋಬಾ ಸಿದ್ಧಾಂತದ ಪ್ರಕಾರ, ಕೋನ ಬಾಹು ಸಿದ್ಧಾಂತದ ಪ್ರಕಾರ, ಬಾಹುಬಾಹು ಸಿದ್ಧಾಂತದ ಪ್ರಕಾರ ನೀವು ಮೂರನ್ನೂ ತೆಗೆದುಕೊಂಡು ನೀವು ಸಾಧಿಸಿದ್ರು ಸೊ ಅಲ್ಲಿ ಆ ಎರಡೂ ಚತುರ್ಭುಜಗಳು ತ್ರಿಭುಜ ABCD ಸರ್ವಸಮ ತ್ರಿಭುಜ CDAನೇ ಆಗಿರ್ತದೆ. ನೆಕ್ಸ್ಟ್ ಪ್ರಮೇಯ, ಒಂದು ಚತುರ್ಭುಜದ ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಸಮನಾದರೆ ಅದರ ಸಮಾಂತರ ಅವು ಸಹ ಒಂದು ಸಮಾಂತರ ಚತುರ್ಭುಜಗಳಾಗಿರ್ತವೆ. ಸೊ ಈ ಚಿತ್ರದ ಪ್ರಕಾರ ABCD ಒಂದು ಸಮಾಂತರ ಚತುರ್ಭುಜ. ಸೊ ಒಂದು ಚತುರ್ಭುಜದ ABCDಯು ಪ್ರತಿಯೊಂದು ಜೊತೆ ಅಭಿಮುಖ ಬಾಹು, ಇಲ್ಲಿರೋ ಅಭಿಮುಖ ಬಾಹುಗಳು ಯಾವ್ಯಾವು? ABಗೆ ಏನಾಗಿರ್ತದೆ? CD ಸಮನಾಗಿರ್ತದೆ. ಅದೇ ರೀತಿ ADಗೆ CB ಸಮಾನಾಂತರವಾಗಿರ್ತವೆ. ಹಾಗಾಗಿ AB ಮತ್ತು CDಗಳು ಸಮವಾದರೆ ABCD ಒಂದು ಸಮಾಂತರ ಚತುರ್ಭುಜ ಆಗ್ತದೆ. ಸೊ ಹಾಗಾಗಿ ನಮಗಿಲ್ಲಿ ದತ್ತ ಅವರೇ ಕೊಟ್ಟಿದ್ದಾರೆ, AB is equal to CD, AD is equal to BC. So ನಾವು ಸಾಧನೆಯ ಏನನ್ನ ಮಾಡಬೇಕು ಅಂತ ಹೇಳಿದ್ರೆ ABCD ಒಂದು ಸಮಾಂತರ ಚತುರ್ಭುಜ ಅಂತ ಹೇಳಿ ನಾವು ಪ್ರೂವನ್ನ ಮಾಡಬೇಕು. ಓಕೆನಾ? ಸೊ ಈಗ ನಾವು ಸಾಧನೆ ಏನೇನು ಮಾಡಬೇಕು, ಅಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ ADCಗಳಲ್ಲಿ ಆ ಎರಡು ತ್ರಿಭುಜದಲ್ಲಿ ನಾವು ತೆಗೆದುಕೊಂಡ್ರೆ AB is equal to CD, ಅವು ದತ್ತದಲ್ಲೇ ಹೇಳಿದ್ದಾರೆ ನಮಗೆ. ಅದೇ ರೀತಿ AD is equal to BC, ಈ ಬಾಹುಗಳು ಎರಡು ಬಾಹುಗಳು ದತ್ತದ ಪ್ರಕಾರ ಅವೆರಡು ಸಮ ಆಗಿರ್ತವೆ. ಹಾಗಾಗಿ ಅವೆರಡು ತ್ರಿಭುಜಗಳಲ್ಲಿ AC is equal to AC, ಯಾಕೆಂದ್ರೆ ಎರಡು ತ್ರಿಭುಜಗಳಿಗೂ ACನೇ ಸಾಮಾನ್ಯ ಬಾಹು ಆಗಿರ್ತದೆ. ಹಾಗಾಗಿ ಬಾಹು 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 ಸಿದ್ಧಾಂತದ ಪ್ರಕಾರ ತ್ರಿಭುಜ ABC ಸರ್ವಸಮ ತ್ರಿಭುಜ ADC ಅಂತೇಳಿ ನಾವು ಪ್ರೂವ್ ಮಾಡ್ಬೋದು. ಅದೇ ರೀತಿ ಪರ್ಯಾಯ ಕೋನಗಳು ಸಹ ಏನಾಗಿರ್ತವೆ, ಕೋನ A is equal to ಕೋನ ಸಿ ಪರ್ಯಾಯ ಕೋನಗಳು, ಅದೇ ರೀತಿ ಕೋನ C is equal to ಕೋನ ಎ. ಸೊ ಹಾಗಾಗಿ ಪರ್ಯಾಯ ಕೋನಗಳು ಸಮನಾಗಿದ್ದಾಗ ಏನಾಗ್ತದೆ, ಸಮನಾದ ಬಾಹುಗಳ ಅಭಿಮುಖ ಬಾಹುಗಳು ಸಹ ಸಮನಾಗಿರ್ತವೆ. ಹಾಗಾಗಿ ಪರ್ಯಾಯ ಕೋನ ಸಮನಾಗಿರೋದ್ರಿಂದ ಆ ರೇಖೆಗಳು ಸಮಾಂತರವಾಗಿರ್ತವೆ. Therefore ABCD ಒಂದು ಸಮಾಂತರ ಚತುರ್ಭುಜ. ನೆಕ್ಸ್ಟ್ ಮುಂದಿನ ಪ್ರಮೇಯ, ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಹೌದು, ಯಾವಾಗಲೂ ಸಮಾಂತರ ಚತುರ್ಭುಜದ ಕರ್ಣಗಳು ಅರ್ಧಿಸ್ತವೆ. ಸೊ ಈ ಚಿತ್ರದ ಸಹಾಯದಿಂದ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಸೊ ಜಾಮಿತಿಯ ಆಕೃತಿ ಯಾವುದು? ಇದು ಒಂದು ABCD ಸಮಾಂತರ ಚತುರ್ಭುಜ, ಅದಕ್ಕೆ ಹೆಸರಿದೆ ಸಮಾಂತರ ಚತುರ್ಭುಜ. ABCD ಒಂದು ಸಮಾಂತರ ಚತುರ್ಭುಜ. ಸೊ ಈ ಒಂದು ಚಿತ್ರದಲ್ಲಿ ಎಲ್ಲಾ ರೇಖೆಯ ಖಂಡಗಳನ್ನ ಹೆಸರಿಸಿ ಕೇಳಿದರೆ AB, BC, CD, AD, AC, BD ಗಳೆಲ್ಲ ರೇಖಾಖಂಡಗಳು. ಎಲ್ಲ ಸಮಾಂತರ ರೇಖಾಖಂಡಗಳು. ಯಾವೆಲ್ಲ ಸಮಾಂತರ ರೇಖಾಖಂಡಗಳಿದಾವೆ? AB parallel to CD, AB ಸಮಾಂತರ CD, BC ಸಮಾಂತರ AD. ಈ ಆಕೃತಿಯ ಕರ್ಣಗಳಾಗಿರುವ ರೇಖಾಖಂಡಗಳನ್ನ ಹೆಸರಿಸಿ. ಅಲ್ಲಿರುವ ಕರ್ಣಗಳು ಯಾವುವು? AC ಮತ್ತೆ BD.
ಸೊ ಇವುಗಳು ಒಂದೊಂದೊಂದು ಛೇದಿಸುವ ಕರ್ಣಗಳ ಛೇದನ ಬಿಂದು. ಸೊ ಇಲ್ಲಿ ನೋಡಿ, ಇವೆರಡೂ ಕರ್ಣಗಳು ಎಲ್ಲಿ ಛೇದಿಸ್ತಾ ಇದೆ? ಓ ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಹಾಗಾಗಿ ಹೂ ಅಂತ ಬರಿಬೇಕು. ಈ ಚಿತ್ರದಲ್ಲಿ ಉಂಟಾದಂತಹ ತ್ರಿಭುಜಗಳು. ಸೊ ಇಲ್ಲಿ ನಾಲ್ಕು ಸೊ ಒಟ್ಟಾರೆ ನಿಮಗೆ ಜಾಸ್ತಿ ಬರ್ತವೆ, ಬಟ್ ನಿಮಗೆ ಅಲ್ಲಿ ಚಿತ್ರದಲ್ಲಿ ಕಾಣಿಸ್ತಿರೋಷ್ಟು ನಾಲ್ಕನ್ನ ಬರೀರಿ. ತ್ರಿಭುಜ ABD, Tribhuja ABC, Tribhuja ADC, Tribhuja BAC. Next, ಛೇದಿಸುವ ಕರ್ಣಗಳು ಉಂಟು ಮಾಡುವ ಯಾವುದಾದರೂ ಎರಡು ತ್ರಿಭುಜಗಳನ್ನು ಆಯ್ಕೆ ಮಾಡಿಕೊಂಡು ಬರೀರಿ ಅಂತ ಹೇಳಿದ್ದಾರೆ. ತ್ರಿಭುಜ ABC, Tribhuja ADC ಸಾಕು. ನಾನು ಅದ್ರ ಜೊತೆಗೆ ಇನ್ನೂ ಎರಡು ಬರೆದಿದ್ದೀನಿ, ತ್ರಿಭುಜ ABD ಮತ್ತು ತ್ರಿಭುಜ BCD. ಆಯ್ಕೆ ಮಾಡಿಕೊಂಡ ತ್ರಿಭುಜಗಳು ಸರ್ವಸಮವಾಗಿದೆಯಾ? ಹೌದು, ಸರ್ವಸಮವಾಗಿದೆ. ತ್ರಿಭುಜ ABC ಸರ್ವಸಮ, ತ್ರಿಭುಜ ADC. Already ನಾವು ಎರಡು ಪ್ರಮೇಯಗಳನ್ನ ಪ್ರೂವ್ ಮಾಡಿದೀವಿ, ನಿಮ್ಗೆ ಗೊತ್ತಾಗಿದೆ. ಹಾಗಾದ್ರೆ ಅವುಗಳನ್ನು ಹೆಸರಿಸಿ ಮತ್ತು ಸರ್ವಸಮ ಎಂದು ಸಾಧಿಸಿ. ಸೊ ಈಗ ಅವೆರಡು ಇದು ತ್ರಿಭುಜನ ತಗೊಂಡ್ರೆ AB is equal to CD, AB is equal to BC. ಅವೆರಡು ತ್ರಿಭುಜಗಳಿಗೆ AC is equal to AC, ಯಾಕೆಂದ್ರೆ AC ಒಂದು ಸಾಮಾನ್ಯ ಬಾಹು ಆಗಿರ್ತದೆ. ದೇರ್ಫೋರ್ ಈ ಕೋನ, ದೇರ್ಫೋರ್ ಬಾಹು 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 ಪ್ರಕಾರ ಸಿದ್ಧಾಂತದ ಪ್ರಕಾರ ತ್ರಿಭುಜ ABC ಸರ್ವಸಮ ತ್ರಿಭುಜ ADC ಆಗಿರ್ತದೆ. ಹಾಗಾಗಿ ಇದು ಒಂದು ಸರ್ವಸಮ ತ್ರಿಭುಜ ಆಗಿರ್ತದೆ. ಹಾಗಾಗಿ ಉಳಿದ ಬಾಹುಗಳು ಏನಾಗಿರ್ತವೆ? ಸಮನಾಗಿರ್ತವೆ. ನೆಕ್ಸ್ಟ್ ಇಲ್ಲಿ ನಿಮ್ಗೊಂದು ಮುಂದಿನ ಚಟುವಟಿಕೆ ಕೊಟ್ಟಿದ್ದಾರೆ ಮಕ್ಕಳ. ಪೇಪರ್ ಕಟ್ಟಿಂಗ್ ಮತ್ತು ಪೇಸ್ಟಿಂಗ್ ಅನ್ನು ಬಳಸಿಕೊಂಡು ತ್ರಿಭುಜದ ಮಧ್ಯ ಬಿಂದು ಪ್ರಮೇಯವನ್ನು ಪರಿಶೀಲಿಸಿ. ಸೊ ಇಲ್ಲೊಂದು ನಿಮಗೆ ಬಿಳಿಯ ಹಾಳೆ ಮೇಲೆ ತ್ರಿಭುಜ ABC ಅನ್ನು ಕೊಟ್ಟಿದ್ದಾರೆ. ಇದನ್ನ ಕತ್ತರಿಸ್ಕೊಂಡು ನೀವು ಇದ್ರ ಮೇಲೆ ಇಟ್ಟು ಅದನ್ನ ಪೇಪರ್ ಫೋಲ್ಡಿಂಗ್ ವಿಧಾನವನ್ನ ಬಳಸಿ ABC, AC ಮತ್ತು BCಯ ಮಧ್ಯ ಬಿಂದುಗಳನ್ನು ಕಂಡುಹಿಡಿಯಿರಿ. ಅವುಗಳನ್ನು ಕ್ರಮವಾಗಿ X, Y, Z ಎಂದು ಗುರುತಿಸಿ ಸೇರಿಸಿ. ಸೊ ಈಗ ಈ ತ್ರಿಭುಜವನ್ನು ನೀವು ಕತ್ತರಿಸ್ಕೊಂಡು ಏನ್ ಮಾಡಬೇಕು, ಇಲ್ಲಿ ಮಧ್ಯ ಬಿಂದುವನ್ನು ಗುರುತಿಸ್ಕೊಂಡು XY ಅಂತೇಳಿ ಅದನ್ನ ಎಳೆದು ಅದನ್ನು ಗುರುತಿಸ್ಕೋಬೇಕು. ತದನಂತರ ನೀವು ಕತ್ತರಿಯನ್ನು ತೆಗೆದುಕೊಂಡು ತ್ರಿಕೋನಾಕಾರದ ತುಂಡು ಮಾಡಿ AXY ಅನ್ನು ಕತ್ತರಿಸಿ YCಯ ಮೇಲೆ, ಈ YCಯ ಮೇಲೆ AY ಐಕ್ಯ ಆಗುವ ಹಾಗೆ ಅದನ್ನ ಜೋಡಿಸ್ಬೇಕು. ತದನಂತರ ನೀವು ಅವೆರಡು ಕೋನ AYC ಮತ್ತು ಕೋನ YCBಗಳು ಆಗಿರ್ತವೆ, ಅವು ಸಮ ಆಗಿದೆಯಾ ಅದನ್ನು ನೀವು ಚೆಕ್ ಮಾಡಬೇಕು. ನಂತರ ಅವು ಅನುರೂಪ ಕೋನಗಳ ಅಥವಾ ಅವು ಪ್ಯಾರಲಲ್ ಆಗಿದ್ದಾವ, ಸಮಾಂತರ ರೇಖೆಗಳ, ಅದನ್ನು ನೀವು ಚೆಕ್ ಮಾಡಿ ನೀವು ಆಕ್ಟಿವಿಟಿಯನ್ನು ಮಾಡಬೇಕು. ಸೊ ಇದಿಷ್ಟು ತುಂಬಾನೇ ಈಸಿ ಆಗಿರುವಂಥ ಆಕ್ಟಿವಿಟಿ ನಿಮಗೆ ಚತುರ್ಭುಜದಲ್ಲಿ ಬರುವಂಥದ್ದು. ನೆಕ್ಸ್ಟ್ ನಾನೇನು ಕಲಿತೆ, ಸ್ತರ 1 ಚತುರ್ಭುಜದ ವಿವಿಧ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಸೊ ಇಲ್ಲಿ ನಮಗೆ ಒಂದು ಆಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ ಮಕ್ಕಳ. ನೆಕ್ಸ್ಟ್ ಇಲ್ಲಿ ಪ್ರಮೇಯದ ಮೇಲೆ ಲೆಕ್ಕ ಕೇಳಿದರೆ, ಒಂದು ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸಿದರೆ ಅದು ಸಮಾಂತರ ಚತುರ್ಭುಜವಾಗ್ತದೆ ಎಂದು ಸಾಧಿಸಿ. ಸೊ ಒಂದು ಚತುರ್ಭುಜವನ್ನು ಬರ್ಸ್ಕೊಳ್ಳಿ ABCD. So ಇವು ಕರ್ಣಗಳು ಪರಸ್ಪರ ಅರ್ಧಿಸ್ತವೆ. ಸೊ ABCD ಒಂದು ಚತುರ್ಭುಜ, AC ಮತ್ತು BDಗಳು ಕರ್ಣ. ಹಾಗಾಗಿ ನಾವು ಅದನ್ನು ಒಂದು ಸಮಾಂತರ ಚತುರ್ಭುಜ ಅಂತ ಹೇಳಿ ಪ್ರೂವ್ ಮಾಡಬೇಕು. ಸೊ ಸಾಧನೆ ಇಲ್ಲಿ ಕರ್ಣ ಎಳೆದಾಗ ಎರಡು ತ್ರಿಭುಜ ಬರುತ್ತೆ, ತ್ರಿಭುಜ AOB ಮತ್ತು ತ್ರಿಭುಜ COD.
ಹಾಗಾಗಿ ಅದರಲ್ಲಿ ಚಿತ್ರದ ಪ್ರಕಾರ ನಮಗೆ AO is equal to OC, BO is equal to OC, OD ಆಗ್ತದೆ ದತ್ತದ ಪ್ರಕಾರ, ಯಾಕೆಂದರೆ ಅವು ಪರಸ್ಪರ ಅರ್ಧಿಸ್ತವೆ ಅಂತ ಹೇಳಿದ್ದಾರೆ. ಹಾಗಾಗಿ ಕೋನ AOB is equal to ಕೋನ COA ಆಗುತ್ತೆ. ಅವು ಶೃಂಗಾಭಿಮುಖ ಕೋನಗಳು. Therefore ಬಾಹು ಕೋನ ಬಾಹು ಸಿದ್ಧಾಂತದ ಪ್ರಕಾರ ಎರಡೂ ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗಿರ್ತವೆ. Therefore ಇವೆರಡು ಸರ್ವಸಮ ತ್ರಿಭುಜಗಳಾದರೆ ಉಳಿದಂತಹ ತ್ರಿಭುಜಗಳು ಏನಾಗುತ್ತೆ? ಸರ್ವಸಮ ಆಗ್ತದೆ. ಹಾಗಾಗಿ ತ್ರಿಭುಜ ABD is equal to Tribhuja CDO ಸರ್ವಸಮ ತ್ರಿಭುಜಗಳು ಆಗಿರ್ತವೆ. ಹಾಗಾಗಿ AB parallel to CD, therefore ಇದು ಒಂದು ಸಮಾಂತರ ಚತುರ್ಭುಜ. ನೆಕ್ಸ್ಟ್ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮವಾಗಿರ್ತವೆ ಎಂದು ಸಾಧಿಸಿ. ಸೊ ಒಂದು ಚತುರ್ಭುಜವನ್ನು ಬರೆದುಕೊಂಡು ಒಂದು ಕರ್ಣವನ್ನು ಎಳೆದುಕೊಳ್ಳಿ. ಸೊ ದತ್ತ ABCD ಒಂದು ಸಮಾಂತರ ಚತುರ್ಭುಜ. ಸೊ ಅಲ್ಲಿ ಏನನ್ನ ಸಾಧಿಸಬೇಕು? AB is equal to CD and BC is equal to AD. So ರಚನೆ AC ಒಂದು ಕರ್ಣವನ್ನು ಎಳಿರಿ. ಸೊ ಇಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ ADCಗಳು ಸಿಗ್ತವೆ. ಸೊ ಇವೆರಡು ಸರ್ವಸಮ ತ್ರಿಭುಜಗಳು. ಯಾಕೆಂತ ಹೇಳಿದ್ರೆ ಸಮಾಂತರ ಚತುರ್ಭುಜದ ಪ್ರತಿ ಕರ್ಣವು ಸಮಾಂತರ ಚತುರ್ಭುಜವನ್ನ ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ಅರ್ಧಿಸ್ತವೆ. ಆಲ್ರೆಡಿ ನಾವು ಆ ಪ್ರಮೇಯವನ್ನ ಪ್ರೂವ್ ಮಾಡಿದ್ದೇವೆ. Therefore AB is equal to CD and AD is equal to BC ಆಗುತ್ತೆ. ಯಾಕೆಂದ್ರೆ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಸಹ ಸಮನಾಗಿರ್ತವೆ. ಸೊ ಇದಿಷ್ಟನ್ನ ಬರೆದ್ರೆ ಸಾಕು. ನೆಕ್ಸ್ಟ್ ಇನ್ನೊಂದು ಆಕ್ಟಿವಿಟಿ ನಿಮಗೆ ಕೊಟ್ಟಿದ್ದಾರೆ ಮಾಡಲಿಕ್ಕೆ. ABCD ಒಂದು ವಜ್ರಾಕೃತಿ. AB, BC, CD ಮತ್ತು DA ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ PQR ಮತ್ತು S ಆಗಿವೆ. PQR ಒಂದು ಆಯತ ಎಂದು ತೋರಿಸಿ. ಸೊ ಇದನ್ನು ನೀವೇ ಮಾಡಿ. ಸೊ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಶೀರ್ಷಿಕೆ 7ರಲ್ಲಿ ಬರುವಂತಹ ಹೆರಾನ್ಸ್ನ ಥಿಯರಮ್ನ ಬಗ್ಗೆ ಬರುವಂತಹ ಲೆಕ್ಕಗಳನ್ನು ನಾನು ನಿಮಗೆ ಅವುಗಳನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇಲ್ಲಿಯ ತನಕ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.